ಮಠ ನೋಡೇ ನಾವೆಲ್ಲರೂ ಅಂದರೆ ನಮ್ಗೆ ಇನ್ಸ್ಪಿರೇಷನ್. ನಾವೇನಾದರೂ ಬರಿತೀವಿ ಅಂದರೆ ಇವತ್ತು one of the reason Guruprasad sir ಕೂಡ. ಯಾಕಂದರೆ ಅವ್ರದ್ದು ಡೈಲಾಗ್ಸ್ ನೋಡಿ ಓಕೆ ಒಂದು ಡೈಲಾಗ್ಸಲ್ಲೇ ಸಿನಿಮಾ ಗೆಲ್ಸ್ಬೋದು ಅನ್ನೋ ಧೈರ್ಯ ಬಂದಿದ್ದು ನನಗದು. ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇದು ಪ್ರೆಸ್ ಮೀಟೇ ಅಲ್ಲ, ಯಾಕಂದರೆ Guruprasad ಸರ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಅಂದರೆ ನಾವು ಲೈವ್ ನೋಡ್ತಿದ್ದೆ ಶೂಟಿಂಗ್ ನಿಲ್ಲಿಸಿ. ಆ ಪ್ರೆಸ್ ಮೀಟ್ ಅಷ್ಟು ಮಜವಾಗಿರೋದು. Guruprasad ಸಿನಿಮಾ ಬಿಡಿ, ಇಂಟರ್ವ್ಯೂ ನೋಡೋಕ್ಕೆ ನಮಗೆ ತುಂಬ ಖುಷಿಯಾಗೋದು. ಸೊ ಅವ್ರಿಲ್ಲದೆ ಅಂದರೆ ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ. ನಂದು Guruprasad ಸರ್ದು ಫಸ್ಟ್, ನಾನು ಫಸ್ಟ್ ಟೈಮ್ ಅಸಿಸ್ಟೆಂಟ್ Director ಆಗಿದಾಗ ಜನ್ಮ ಜನ್ಮದಲ್ಲೂ ಅಂತ ದಿನೇಶ್ ಬಾಬು ಸರ್ದು, ಅದು ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋ ಅಭಯನಾಡು ಸ್ಟುಡಿಯೋ ಹೋದಾಗ ಸರ್ದು ಆಗ್ತಾನೆ Eddelu Manjunatha ಡಬ್ಬಿಂಗ್ ಸ್ಟುಡಿಯೋ ಬಂತು. ಸೊ ಡಬ್ಬಿಂಗ್ ಇಂಜಿನಿಯರ್ ಹೇಳಿದರು, ಬರೀ ಒಂದು ರೀಲ್ ನೋಡ್ದೋ ಅವ್ರು ತ್ರೀ ಡೇಸ್ ಬರೀ ಒಂದು ರೀಲ್ ನೋಡಿದಾರೆ ಅಷ್ಟೇ. ನೋಡ್ದೋ ಡಬ್ಬಿಂಗ್ ಮಾಡೋಕ್ಕಾಗ್ತಿಲ್ಲ ಯಾರಿಗೂ, ಅಷ್ಟು ಫನ್ ಇದೆ ಅಂತ. ಸೊ ನನಗೆ ನೋಡಬೇಕು, ಒಂದು ರೀಲಾದರೂ ನೋಡಬೇಕು ಅನಿಸ್ತು. ಅಷ್ಟರಲ್ಲಿ ನಮ್ಮದು ಜನ್ಮದ ಗೆಳತಿ ಶೂಟ್ ಶುರುವಾಯಿತು ದಿನೇಶ್ ಬಾಬು ಸರ್ದು. ನಾವು ಶೂಟ್ಗೆ ಹೋದೋ, ಶೂಟ್ಗೆ ಹೋಗಿ ಮತ್ತೆ ಬಂದರು, ಇವ್ರ ದಿನ ಡಬ್ಬಿಂಗಲ್ಲೇ ಇತ್ತು. ಸೊ ಒಂದು ದಿವಸ ಧೈರ್ಯವಾಗಿ ಹೋಗಿ ಕೇಳಿದೆ Guruprasad ಸರ್ನ, ಸರ್ ಒಂದು ರೀಲ್ ನೋಡ್ತೀನಿ ನಾನು ಅಂತ. ಸರ್ ಎಷ್ಟು ಕ್ಲೋಸಾಗಿ ಕರ್ಕೊಂಡು ಹೋದ್ರು ಅಂದರೆ, ಸರಿ ಇವತ್ತು ಜಗ್ಗೇಶ್ ಸರ್ ಡಬ್ ಮಾಡ್ತಾರೆ, ನಾಳೆ ನೋಡೋಣ ಅಂದರು. ನಾಳೆ ಬೆಳಗ್ಗೆ ಬೇಗ ಹೋದೆ, ಸರ್ ಕರ್ಕೊಂಡು ಹೋದರು, ಇಡೀ ಸಿನಿಮಾ ತೋರಿಸಿದ್ರು ನನಗೆ. ಸೊ ಸಖತ್ ಖುಷಿ ಆಯಿತು. ಅಂದರೆ ಸಿನಿಮಾ ನೋಡಿ ಮಠ ನೋಡೇ ನಾವೆಲ್ಲರೂ ಅಂದರೆ ನಮ್ಗೆ ಇನ್ಸ್ಪಿರೇಷನ್. ನಾವೇನಾದರೂ ಬರಿತೀವಿ ಅಂದರೆ ಇವತ್ತು one of the reason Guruprasad sir ಕೂಡ. ಯಾಕಂದರೆ ಅವ್ರದ್ದು ಡೈಲಾಗ್ಸ್ ನೋಡಿ ಓಕೆ ಒಂದು ಡೈಲಾಗ್ಸಲ್ಲೇ ಸಿನಿಮಾ ಗೆಲ್ಸ್ಬೋದು ಅನ್ನೋ ಧೈರ್ಯ ಬಂದಿದ್ದು ನನಗದು. ಅದಾದಮೇಲೆ ನಾವು ಇನ್ನೊಂದು ಸ್ಕೂಲ್ ಮಾಸ್ಟರ್ ಅಂತ ಸಿನಿಮಾ ಮಾಡಿದೆ, ವಿಷ್ಣುವರ್ಧನ್ ಸರ್ದು, ದಿನೇಶ್ ಬಾಬು ಸರ್, ಅದಕ್ಕೂ ಹೋದು. ಆದರೂ ಸರ್ ದಿನ ಸ್ಟುಡಿಯೋದಲ್ಲೇ ಇರ್ತಿತ್ತು ಸಿನಿಮಾ. ಸೊ ಹೋಗಿ ತುಂಬ ಜನಕ್ಕೆ ನಾನು ಹೇಳ್ತಿದ್ದೆ, ಯಾರನ್ನ ಅಸಿಸ್ಟೆಂಟ್ Director ಆಗಬೇಕು ಅಂತ ಬರೋರಿಗೆ ಅಭಯನಾಡು ಸ್ಟುಡಿಯೋ ಹೋಗಿ Guruprasad ಸರ್ ಇರ್ತಾರೆ, ಅವ್ರನ್ನ ಕೇಳಿ ಅವರೊಂದಷ್ಟು ಮಾತುಕತೆ, ಯಾಕಂದರೆ ಯಾರು ಬಂದರೂ Guruprasad ಸರ್ ಮಾತಾಡಿಸ್ತಿದ್ರು, ಮಾತಾಡಿಸಿ ಒಂದಷ್ಟು ಚರ್ಚೆಗಳು ಮಾಡೋರು. ಸೊ ಅದು ತುಂಬ ಖುಷಿ ವಿಷಯ. ಮತ್ತು Guruprasad ಸರ್ ಇನ್ಸ್ಪಿರೇಷನ್, ತುಂಬ ಜನ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಡೈರೆಕ್ಟರ್ಸ್ಗೆ ಅವರೆಲ್ಲ ಇನ್ಸ್ಪಿರೇಷನ್. ಯಾಕಂದರೆ ಟೆನ್ ಬೈ ಟೆನ್ ರೂಮಲ್ಲಿ ಸಿನಿಮಾ ಮುಗಿಸ್ಬೋದು ತಾಕತ್ತು Guruprasad ಸರ್ಗೆ ಇದ್ದಿದ್ದು, ಇನ್ನು ಮಿಕ್ಕಿದ್ದು ಯಾರಿಗೂ ಆ ಕೆಪಾಸಿಟಿ ನಾವು ನೋಡಿಲ್ಲ. So Eddelu Manjunatha two irrespective of report ಏನೇ ಇರಲಿ, ಸೊ ನಾವು Guruprasad ಸರ್ಗೆ ಒಂದು ನಮನ ಮಾಡಬೇಕು ಅಂದರೆ ಯಾರ್ಯಾರಿಗೆ ಮಠ Eddelu Manjunatha ಇಷ್ಟ ಆಗಿದೆ ಅವ್ರಿಗೆ ಸಿನಿಮಾ ನೋಡಲೇಬೇಕು. ಸೊ ಒಂದು ಸಲ ಹೋಗಿ ಈ ಸಿನಿಮಾನ ನೋಡಿ ನೀವು Guruprasad ಸರ್ಗೆ ಒಂದು ನಮನ ಸಲ್ಲಿಸಲೇಬೇಕು ಅಂತ ನಾನು ಕೇಳ್ಕೊತೀನಿ. ಅದು ಬಿಟ್ಟು ಅದೇ ಒಂದು ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿನೇ ತುಂಬ ಅಂದರೆ ಲಾಸ್ಟ್ ಇಯರ್ಸಿಂದ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದರಲ್ಲಿ Guruprasad ಸರ್ ಅಂತೂ ಒಂದು ಸೆಕೆಂಡ್ ನೀವು ಸಿನಿಮಾ ನೋಡಿ ಅವರಿಗೆ ನಮನ ಸಲ್ಲಿಸ್ಬೇಕು. ಯಾಕಂದರೆ ಮೇ ಬಿ ಆಡಿಯೋ ಸೀಡಿಲಿ ಅಂದರೆ ಫಿಲಮ್ ಆಡಿಯೋ ಸೀಡಿಲಿ ಹೈಯೆಸ್ಟ್ ಸೇಲ್ ಆಗಿರೋದು ಗೋ Eddelu Manjunatha ಅಂತ ಅನಿಸುತ್ತೆ. ಯಾಕಂದರೆ ಯಾವುದೇ ಟಿ ಟಿ ಬಸ್ ಹೋದರೂ Eddelu Manjunatha ಫಿಲಮ್ ಓಡ್ತಾ ಇರೋದು ನಾವು ತುಂಬ ಕೇಳಿದ್ದೀವಿ. ಸೊ ಮಿಸ್ ಮಾಡ್ಕೊಂಡಿದ್ದೀವಿ. ಈ ಫಿಲಮ್ ನೋಡೋದ್ರ ಮೂಲಕ ಅವ್ರನ್ನ ಇದು ಮಾಡೋಣ. ಅಂದರೆ ಅವರು ನೋಡಿ ಕೊನೆಗೆ ಹೋಗ್ತಾನೋ ನಾವೆಲ್ಲರೂ ಇವತ್ತಿಗೂ ನಾನು ನಾವು ಪ್ರೀತಿ ಅಮರ ತ್ಯಾಗ ಮಧುರ ಅಥವಾ ಲವ್ is blind ಇದರಲ್ಲೇ ಇದ್ದರೆ ಸರ್ ಸರಿಯಾಗಿ ಬಂದು ಗುಮ್ಮಿದ್ರು, ಇಲ್ಲ ಇದು ಕಿತ್ತೋದ ಪ್ರೇಮ. ಇವತ್ತಿನ ಲೈಫ್ ಅವ್ರು ನೋಡ್ತಾ ಇದ್ದಾರೆ. ಸೊ ಏನು ಅಂತ ಸರಿ ಗೊತ್ತು, ಅದನ್ನ ಈ ಸಾಂಗ್ ಮೂಲಕ ಹೇಳಿದ್ರೆ. ಸೊ ಸಾಂಗ್ ನೋಡಿ, ಆ ಮೇಕಿಂಗ್ ನೋಡಿ, ಆಮೇಲೆ ಸರ್ದೊಂದು ಡೈಲಾಗ್ ಬಂತು ಅಂದರೆ, ಇನ್ನು ಬಾಳೆಹಣ್ಣಿಗೆ ಹೊಗೆ ಹಾಕಿದ್ಮೇಲೆ ಹಣ್ಣಾಗುತ್ತೆ, ಮನುಷ್ಯ ಹಣ್ಣಾದ್ಮೇಲೆ ಹೊಗೆ ಹಾಕ್ಸ್ಕೊಳ್ತಾನೆ ಅಂತ. ಸೊ ಅದೇ ಇರೋದನ್ನ ಲೈಫ್ನ ಹುಡುಕಿ ಬರೆಯೋದು Guruprasad ಸರ್. ನಾವು ಮಿಸ್ ಮಾಡ್ಕೊಂಡಿದ್ದೀವಿ, ಈ ಫಿಲಮಲ್ಲಿ ಕಂಡುಕೊಳ್ಳೋಣ ಅಂತ ಅನ್ಕೋತೀವಿ. ಆ ನಗು ಮುಖದಲ್ಲಿ ನಗು ಇರಬೇಕು ಅಂದರೆ ಈ ಸಿನಿಮಾನ ಗೆಲ್ಲಿಸ್ಬೇಕು ಕರ್ನಾಟಕದವರೆಲ್ಲರೂ. ದಯವಿಟ್ಟು thank you.